ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ನಮ್ಮಯ ಹಿಂದೂ ಧರ್ಮಶಾಸ್ತ್ರಗಳಲ್ಲಿ ಋಷಿಮುನಿಯರು, ಸಾಧು ಸಂತರು ಹಾಗೂ ಮಹರ್ಷಿಗಳು ತಮಗೆ ಇರುವಂತಹ ದಿವ್ಯ ಜ್ಞಾನದಿಂದ ಮಾನವ ಕುಲದ ಶ್ರೇಯಸ್ಸಿಗಾಗಿ 5 ಸೂತ್ರಗಳನ್ನು ವಿವರಿಸಿದ್ದಾರೆ. ಅಂತಹ 5 ಸೂತ್ರಗಳಲ್ಲಿ ಮೊದಲನೇದಾಗಿ ನಾವು ನೋಡುವುದಾದರೆ ಮಂತ್ರ, ತಂತ್ರ, ಯಂತ್ರ, ಔಷಧಿ, ಆಹಾರ. ಈ 5 ಸೂತ್ರಗಳನ್ನು ನಾವು ನಮ್ಮಯ ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡು ಈ ಜನ್ಮದ ಸಾರ್ಥಕತೆಗೆ ಆ ಋಷಿಗಳು ನೀಡಿರ್ತಕ್ಕಂಥ ಒಂದು ಕೊಡುಗೆಯಾಗಿದೆ. ಇಂತಹ 5 ಸೂತ್ರಗಳಲ್ಲಿ ಒಂದಾದ ಮಂತ್ರ ವಿಧಾನದಲ್ಲಿ ಮುಖ್ಯವಾಗಿ ಈ ಕಲಿಯುಗದಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ಏಕೆ ಜಪಿಸಬೇಕು, ಈ ಮಂತ್ರವನ್ನು ಜಪಿಸುವುದರಿಂದ ಯಾವ ರೀತಿಯ ರಕ್ಷಣೆ ಅನ್ನೋದು ನಮಗೆ ದೊರೆಯುತ್ತದೆ ಅಂತ ಭವಿಷ್ಯ ಪುರಾಣದಲ್ಲಿ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಕತೆ ಅನ್ನೋದು ಇದೆ. ಈ ಕಥೆಯನ್ನು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಹೇಳುವುದಾಗಲಿ, ಕೇಳುವುದಾಗಲಿ ಅಥವಾ ಓದುವುದಾಗಲಿ ಮಾಡಿದ್ದೇ ಆದರೂ ಕೂಡ ಶ್ರೀ ಮಹಾವಿಷ್ಣುವಿನ ಕೃಪಾ ಕಟಾಕ್ಷ ಅನ್ನೋದು ಶೀಘ್ರವಾಗಿ ಲಭಿಸುತ್ತದೆ. ಇನ್ನು ಈ ಕಥೆಯ ವಿಷಯಕ್ಕೆ ಬರುವುದಾದರೆ, ಈ ಕಥೆಯ ಪ್ರಕಾರ ಪುರಾತನ ಕಾಲದಲ್ಲಿ ಒಬ್ಬ ವೃದ್ಧ ಬ್ರಾಹ್ಮಣನು ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ಜಪಿಸುತ್ತಾ ಗಂಗಾ ನದಿಯ ತೀರದಲ್ಲಿ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಟ್ಟು ನಿಧಾನವಾಗಿ ನಡೆಯುತ್ತಾ ಕೈಯಲ್ಲಿ ಜಪಮಾಲೆ, ಕೊರಳಲ್ಲಿ ರುದ್ರಾಕ್ಷಿ ಹಾರವನ್ನು ಧರಿಸಿದ್ದನು. ಈ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ನಿರಂತರವಾಗಿ ಆತನು ಜಪ ಮಾಡತೊಡಗಿದನು. ಆ ಮಂತ್ರ ಪ್ರಭಾವದ ತರಂಗಗಳು ಅನ್ನೋವು ಎಲ್ಲೋ ಇರುವಂತಹ ಕಲಿಪುರುಷನಿಗೆ ಸ್ಪರ್ಶ ಮಾಡಿದವು. ಎಲ್ಲಿಂದ ಬರುತ್ತಿದೆ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಶಬ್ದವು ಅಂತ ತಾನು ಸುತ್ತಲೂ ನೋಡಿದಾಗ ಒಮ್ಮೆ ಗಂಗಾ ನದಿಯ ತೀರದಲ್ಲಿ ಒಬ್ಬ ವೃದ್ಧ ಬ್ರಾಹ್ಮಣನು ಈ ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವ ನಾಮವನ್ನು ಜಪಿಸುವುದನ್ನು ನೋಡಿದನು. ಆ ಮಂತ್ರ ಜಪವನ್ನು ಆಲಾಪಿಸಿದ ಆ ವೃದ್ಧ ಬ್ರಾಹ್ಮಣನ ಹತ್ತಿರ ಹೋಗಿ ಆತನನ್ನು ಹಿಡಿದುಕೊಳ್ಳಲು ಪ್ರಯತ್ನ ಮಾಡುವ ಮೂಲಕ ಆ ವೃದ್ಧ ಬ್ರಾಹ್ಮಣನ ಮೇಲೆ ಕೈಯನ್ನು ಹಾಕಿದ ತತ್ಕ್ಷಣವೇ ಒಂದು ಬಾಲನ್ನು ತೆಗೆದುಕೊಂಡು ನಾವು ಭೂಮಿಯ ಮೇಲೆ ರಭಸವಾಗಿ ಹಾಕಿದಾಗ ಆ ಬಾಲ್ ಯಾವ ರೀತಿ ಮೇಲೆ ಹೋಗುತ್ತೋ ಆ ರೀತಿ ಕಲಿಪುರುಷನು ಆ ವೃದ್ಧ ಬ್ರಾಹ್ಮಣನ ಬೆನ್ನ ಮೇಲೆ ಕೈ ಹಾಕಿದ ತಕ್ಷಣವೇ ಮೇಲಕ್ಕೆ ಜಿಗಿದು ಚಕ್ರಾಕಾರದಲ್ಲಿ ತಿರುಗಿ 1 ಕಿಲೋಮೀಟರ್ ಇರತಕ್ಕಂಥ ದೂರದಲ್ಲಿ ಬಿದ್ದನು. ಅಸಲಿಗೆ ಏನು ನಡೆಯಿತು ಅಂತ ಕಲಿಪುರುಷನಿಗೆ ಅರ್ಥವಾಗುವುದಿಲ್ಲ. ಸ್ವಲ್ಪ ಸಮಯದ ನಂತರ ಸುತ್ತಮುತ್ತಲೂ ನೋಡಿದಾಗ ಆ ವೃದ್ಧ ಬ್ರಾಹ್ಮಣನು ಮುಂಚಿನಂತೆ ಅಲ್ಲಿಯೇ ಓಂ ನಮೋ ಭಗವತೇ ವಾಸುದೇವಾಯ ಎಂಬ ಮಂತ್ರವನ್ನು ಜಪಿಸುತ್ತಾ ನಡೆದುಕೊಂಡು ಹೋಗುತ್ತಿದ್ದನು. ಇದನ್ನು ಗಮನಿಸಿದ ಕಲಿಪುರುಷನು ಹೇಗಾದರೂ ಮಾಡಿ ಆ ವೃದ್ಧ ಬ್ರಾಹ್ಮಣನ ಹತ್ತಿರ ಹೋಗಿ ಈ ನಾಮಜಪವನ್ನು ತಡೆಯಬೇಕೆಂದು ಆತನ ಹತ್ತಿರ ಹೋದನು. ಈ ಬಾರಿಯೂ ಕೂಡ ಕಲಿಪುರುಷನು ಆ ವೃದ್ಧ ಬ್ರಾಹ್ಮಣನನ್ನು ಹಿಡಿಯಲು ಹೋದಾಗ ಮತ್ತಷ್ಟು ದೂರದಲ್ಲಿ ಬಿದ್ದನು. ಇದರಿಂದ ಭಯಗೊಂಡ ಕಲಿಪುರುಷನು ಗಡಗಡ ನಡುಗುತ್ತಾ, ಈತನು ನೋಡಿದರೆ ಕ್ಷೀಣ ಶರೀರವುಳ್ಳವನು, ಗಟ್ಟಿಯಾಗಿ ಗಾಳಿ ಬೀಸಿದರೆ ಆ ಗಾಳಿಯಲ್ಲಿ ತೇಲಿ ಹೋಗುವನು. ಆದರೆ ಈತನನ್ನು ಹಿಡಿಯಲು ಹೋದರೆ ನಾನು ಎಲ್ಲೋ ಬೀಳುತ್ತೇನೆ. ಒಂದು ವೇಳೆ ಏನಾದರೂ ನನ್ನಯ ಶಕ್ತಿ ಅನ್ನೋದು ಕಡಿಮೆಯಾಗಿದೆಯಾ? ಕಲಿಯುಗದ ಆರಂಭದಲ್ಲಿಯೇ ಶ್ರೀಕೃಷ್ಣನಿಂದ ನಾನು ಬರುವುದು ಆಲಸ್ಯವಾಯಿತಾ? ಇದೇನೇ ಆದರೂ ಕೃಷ್ಣನ ಮಾಯಾ ಪ್ರಭಾವವಾ? ಅಸಲಿಗೆ ಈ ವೃದ್ಧ ಬ್ರಾಹ್ಮಣನು ಯಾರು? ಶಿವನ ಇಲ್ಲವ ವಿಷ್ಣುವಾ ಅಂತ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾ ಇರುವಾಗ ಅದೇ ದಾರಿಯಲ್ಲಿ ವೇದವ್ಯಾಸ ಮಹರ್ಷಿಗಳು ಕಾಣಿಸಿದರು. ತಕ್ಷಣವೇ ಕಲಿಪುರುಷನು ವೇದವ್ಯಾಸರ ಹತ್ತಿರ ಹೋಗಿ, ಮಹಾನುಭಾವ, ತಾವುಗಳು ಸರಿಯಾದ ಸಮಯಕ್ಕೆ ಬಂದಿರಿ, ನನ್ನಯ ಸಂದೇಹವನ್ನು ನಿವೃತ್ತಿ ಮಾಡಿ ಎಂದು ವೇದವ್ಯಾಸ ಮಹರ್ಷಿಗಳನ್ನು ಕುರಿತು ಕಲಿಪುರುಷನು ಕೇಳಿದನು. ಆವಾಗ vedavayasa maharishi ಕಿರುನಗೆಯನ್ನು ಬೀರಿ ಕಲಿಪುರುಷನನ್ನು ಕುರಿತು, ಇದು ನಿನ್ನಯ ರಾಜ್ಯ, ಈ ಕಲಿಕಾಲ ನಿನ್ನದೇ, ನಿನಗೆ ಸಂದೇಹವಾ?
ಎಲ್ಲಿಯಾದರೂ ಸರಿ ಸಕ್ರಮವಾಗಿ ಇರಲು ನೀನು ಬಿಡುವುದಿಲ್ಲ. ಹಾಗೆಯೇ ಯಾರಾದರೂ ಸರಿ ಸುಖ ಸಂತೋಷದಿಂದ ಇದ್ದರೆ ನೀನು ನಿನ್ನಯ ಕಣ್ಣುಗಳಲ್ಲಿ ಬೆಂಕಿಯನ್ನು ಹಾಕಿಕೊಳ್ಳುವೆ. ಇಂತಹ ನಿನಗೆ ನನ್ನಯ ಅವಸರ ಅನ್ನುವುದು ಏನಿದೆ? ಇಷ್ಟಕ್ಕೂ ನೀನು ಕುಶಲವೇ ಎಂದು ವೇದವ್ಯಾಸ ಮಹರ್ಷಿಗಳು ಕಲಿಪುರುಷನನ್ನು ಕೇಳಿದರು. ಆವಾಗ ಕಲಿಪುರುಷನು, ಮಹರ್ಷಿಗಳೇ, ನಾನು ಕುಶಲವಾಗೇ ಇದ್ದೇನೆ. ನನ್ನಯ ಈ ರಾಜ್ಯದಲ್ಲಿ ನನ್ನನ್ನು ಬಿಟ್ಟು ನೀವು ಪಾಲಿಸುವುದಿಲ್ಲ. ಅಲ್ಲಿ ನೋಡಿ, ಆ ದೂರದಲ್ಲಿ ಹೋಗುತ್ತಿರುವ ಆ ವೃದ್ಧ ಬ್ರಾಹ್ಮಣನು ಯಾರು? ಆತನನ್ನು ಹಿಡಿಯಲು ಹೋದರೆ ನನ್ನಯ ಬಲ ಅನ್ನೋದು ಸಾಕಾಗುತ್ತಿಲ್ಲ. ಅಸಲಿಗೆ ಇದು ನನ್ನ ರಾಜ್ಯವೇ ಇಲ್ಲವೇ ನೀವೆಲ್ಲರೂ ಕೂಡ ಸೇರಿಕೊಂಡು ನನ್ನನ್ನು ಮಾಯೆಯಲ್ಲಿ ಸಿಲುಕಿಸಿದ್ದೀರಾ? ಹೇಳಿ ಮಹರ್ಷಿಗಳೇ ಅಂತ ಕಲಿಪುರುಷನು ಹೇಳಿದನು. ಆವಾಗ ವೇದವ್ಯಾಸರು ಮತ್ತೊಮ್ಮೆ ಕಿರುನಗೆಯನ್ನು ಬೀರಿ, ಓಹೋ, ಅದಾ ನಿನ್ನಯ ಸಂದೇಹ, ಅರ್ಥವಾಯಿತು. ಆತನು ಮಹಾವಿಷ್ಣುವಿನ ಪರಮ ಭಕ್ತನು. ಆತನು ಜಪಿಸುವಂತಹ ನಾಮಬಲದಿಂದ ವಿಷ್ಣು ಶಕ್ತಿ ಅನ್ನುವುದು ಉತ್ಪನ್ನವಾಗಿದೆ. ಆ ಶಕ್ತಿಯು ನಿನ್ನನ್ನು ಆತನ ಹತ್ತಿರ ಸೇರಲು ಬಿಡುವುದಿಲ್ಲ. ಒಂದು ವೇಳೆ ಏನಾದರೂ ಮತ್ತೊಮ್ಮೆ ಆತನನ್ನು ಹಿಡಿಯಲು ನೀನು ಪ್ರಯತ್ನವೇನಾದರೂ ಮಾಡಿದರೆ ಸ್ವತಃ ಮಹಾವಿಷ್ಣುವೇ ನಿನ್ನನ್ನು ನಾಶ ಮಾಡಿ ಈ ಕಲಿಯುಗವೇ ಇಲ್ಲದಂತೆ ಮಾಡುತ್ತಾನೆ. ತ್ರಿಕರಣ ಶುದ್ಧಿಯಿಂದ ಪ್ರತಿನಿತ್ಯವೂ ಕೂಡ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಈ ನಾಮವನ್ನು ಯಾರು ಪಠಿಸುತ್ತಾರೋ ಅಂತಹ ವ್ಯಕ್ತಿಗಳನ್ನು ಕನಿಷ್ಠ ಪಕ್ಷ ನೀನು ಅವರನ್ನು ಮುಟ್ಟಲು ಕೂಡ ಸಾಧ್ಯವಿಲ್ಲ. ಆದ್ದರಿಂದ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಪ್ರಜೆಗಳು ಹಿಡಿಯುವ ಮುನ್ನವೇ ನೀನು ಅವರನ್ನು ಹಿಡಿದುಕೋ, ಇಲ್ಲವಾದರೆ ನಿನ್ನಯ ಈ ರಾಜ್ಯದಲ್ಲಿ ನೀನು ಇರಲಾರೆ ಅಂತ ಹೇಳಿ ಮಹರ್ಷಿ ವೇದವ್ಯಾಸರು ಅಲ್ಲಿಂದ ಹೊರಟು ಹೋದರು. ಇಂತಹ ಮಹತ್ತರವಾದ ಈ ಮಂತ್ರವನ್ನು ಪ್ರತಿನಿತ್ಯವೂ ಕೂಡ ಯಾರು ಜಪ ಮಾಡುತ್ತಾರೋ ಅವರಿಗೆ ವಿಷ್ಣು ಶಕ್ತಿ ಅನ್ನೋದು ರಕ್ಷಣಾ ಕವಚವಾಗಿ ಕಾರ್ಯನಿರ್ವಹಿಸುತ್ತದೆ. ಆದ್ದರಿಂದ ಇಂತಹ ಪವಿತ್ರವಾದ ದಿನಗಳಲ್ಲಿ, ಅಂದರೆ ಗುರುವಾರ, ಗುರುಪೌರ್ಣಮಿ ಬಂದಂತಹ ದಿನಗಳಲ್ಲಿ ಈ ಮಂತ್ರ ಜಪವನ್ನು ಪ್ರಾರಂಭಿಸಿ ಮುಂದಿನ ದಿನಗಳಲ್ಲಿ ಮುಂದುವರೆಸಬಹುದು ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.